Hi friends, welcome back to my channel JB Loka. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಈ ವಿಡಿಯೋ ಬಂದು 14ನೇ ತಾರೀಕು ಸೋಮವಾರ ಅಂಬೇಡ್ಕರ್ ಜಯಂತಿ ಇತ್ತಲ್ಲ, ಅವತ್ತು ನಮ್ಮ ಅತ್ತೆ ಊರಿಂದ ಬಂದರು. ಬಂದ ತಕ್ಷಣ ಪಾಪು ನೋಡಿ ಅವ್ರ ಹತ್ರ ಎಷ್ಟು ಗಲಾಟೆ ಮಾಡ್ತಾಯಿದ್ದಾಳೆ, ಬೊಟ್ಟು ಕಿತ್ಕೊಳ್ಳೋಕೆ ಹೋಗ್ತಾ ಇದ್ದಾಳೆ, ಮತ್ತು ಎಷ್ಟು ಗಿಣ್ತಾ ಇದ್ದಾಳೆ ಅವ್ರನ್ನ, ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ತುಂಬ ತರಲೆ ಮಾಡ್ತಾಯಿದ್ದಾಳೆ. ಅವ್ರ ಜೊತೆಯಲ್ಲಿ ತುಂಬ ಸಾಹಸ ಮಾಡ್ತಾಯಿದ್ದಾಳೆ. ಅದು ಹಣ್ಬೊಟ್ಟು ಕಿತ್ಕೋಬೇಕಂತ ಹೇಳ್ಬಿಟ್ಟು ಆಗ್ತಾ ಇಲ್ಲ, ಅವ್ರು ಕೊಡ್ತಾ ಇಲ್ಲ. ಅವಳು ನೋಡಿ ಎಷ್ಟು ಕಾಟ ಕೊಡ್ತಾಳೆ ಅಂದರೆ ನಮ್ಮ ಅತ್ತೆಗೆ ಎಷ್ಟು ಕಾಟ ಕೊಡ್ತಾ ಇದ್ದಾಳೆ. ಆದ್ರೂ ಲಾಸ್ಟ್ವರೆಗೂ ಅವ್ರು ಕೊಟ್ಟೇ ಇಲ್ಲ. ನೋಡಿ ತಲೆ ಹಿಡ್ಕೊಂಡು ಫುಲ್ಲು ಎಳ್ಕೊಂಡು ಹೋಗ್ತಾಳೆ, ಅಷ್ಟು ಇದು ಮಾಡ್ತಾಳೆ. ಮತ್ತು ಅದಾದಮೇಲೆ ಮೇಲೆ ಕೂತ್ಕೊಂಡಿದ್ದಾಳೆ ಹೋಗಿ, ಎಷ್ಟೆಲ್ಲ ಟಾರ್ಚರ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್ ನಮ್ಮ ಅತ್ತೆನ. ನೆಕ್ಸ್ಟ್ ಇದು ಬಂದುಬಿಟ್ಟು 16ನೇ ತಾರೀಕು. 15ನೇ ತಾರೀಕು ಹಾಲುಗ್ಸೋಕ್ಕೆ ಟೈಮ್ ಚೆನ್ನಾಗಿಲ್ಲ ಅಂತೇಳ್ಬಿಟ್ಟು 16ನೇ ತಾರೀಕು ನಾವು ಹಾಲುಗ್ಸ್ಬೇಕಂತ ಹೇಳ್ಬಿಟ್ಟು ಬೇರೆ ಮನೆಗೆ ನಾವು ನೋಡಿದ್ದೀವಲ್ವ, ಆ ಮನೆಗೆ ಬಂದಿದ್ದೀವಿ. ನೋಡಿ ಪೂಜೆ ಒಂದು ಅವತ್ತೇ ಬಂದು ಬೆಳಗ್ಗಿನ ಜಾವನೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿದೆ. ಅದರ ಸೆಂಟ್ರಲ್ಲಿ ಒಂದು ರೌಂಡ್ ಶೇಪ್ ಇದನ್ನ ಹಾಕೋದು ಮರೆತ್ಬಿಟ್ಟೆ. ಮತ್ತು ಹಾಲು ಕೂಡ ಇಟ್ಟಿದ್ದೀವಿ ಹಾಲು ಉಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ನಮ್ಮ ಅತ್ತೆ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ದೇವ್ರ ಸಾಮಾನುಗಳೆಲ್ಲ ಬೊಟ್ಟಿಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇದು ಮಾಡಿ ಹೆಲ್ಪ್ ಮಾಡಿದ್ರು. ಹೂವು ಎಲ್ಲ ಹಾಕಿದ್ರು ದೇವ್ರ ಫೋಟೋಗೆಲ್ಲ. ನಾನು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಟೈಮ್ ಬೇರೆ ಇರಲಿಲ್ಲ, ಟೈಮ್ ಆಗಿಬಿಡುತ್ತೆ. 7:30 ಒಳಗಡೆ ಪೂಜೆ ಮಾಡಬೇಕು ಅಂತೇಳಿ ಪೂಜೆ ಮಾಡ್ತಾಯಿದ್ವಿ. ನಮ್ಮ ಅಮ್ಮು ಕೂಡ ಜೊತೇಲಿದ್ದರು, ಅವರೇ ವಿಡಿಯೋ ಮಾಡ್ತಾಯಿರೋದು. ಪಾಪು ಕೂಡ ಜಾಸ್ತಿ ನಿದ್ದೆ ಅವಳಿಗೆ, ಬೆಳಗ್ಗೆನೇ 4 ಗಂಟೆಗೆಲ್ಲ ಎದ್ಬಿಟ್ಲು. ಮಲ್ಲಿಗೆ ಎಲ್ಲ ಸ್ವಲ್ಪ ಹಠ ಮಾಡ್ತಾಯಿದ್ಲು. ನೋಡಿ ಹಾಲೆಲ್ಲ ಉಕ್ತು, ಚೆನ್ನಾಗಿ ಉಕ್ಕಿ ಬಂತು ಹಾಲು. ಅದನ್ನು ತಗೊಂಡೋಗಿ ದೇವರು ಫೋಟೋ ಹತ್ರ ನಾನು ಇಡ್ತಾಯಿದ್ದೀನಿ. ಯಾಕೆಂದರೆ ದೇವ್ರ ಫೋಟೋ ಹತ್ರ ಇಡಬೇಕಲ್ವ. ಪೂಜೆ ಮಾಡಾದಮೇಲೆ ಹಾಲು ಉಗ್ಸಾದ್ಮೇಲೆ ದೇವ್ರ ಹತ್ರ ನೈವೇದ್ಯ ಮಾಡಿ ಇಡಬೇಕು, ನೈವೇದ್ಯಕ್ಕೋಸ್ಕರ. ಅದಕ್ಕೋಸ್ಕರ ಇಟ್ಟಿದ್ವಿ. ಮಗಳು ಕೂಡ ನೋಡಿ ಪಕ್ಕದ ಮನೆಯಲ್ಲಿ ಇದು ಕೊಟ್ಟಿದ್ದರು ಹಪ್ಪಳನ, ಅದನ್ನು ಕೂಡ ತಿಂತಾ ಇದ್ದಾಳೆ ಆಟ ಆಡಿಕೊಂಡು. ಅವಳಿಗೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಂದರೆ ಅಷ್ಟು ಕ್ಯೂಟಾಗಿ, ಬಟ್ ನಿದ್ದೆನೂ ಬರ್ತಾಯಿತ್ತು, ನಿದ್ದೆ ಮಾಡಿಲ್ಲ. ಮತ್ತು ಅವಳನ್ನು ಇಟ್ಕೊಂಡು ಆಟ ಆಡಿಸ್ತಾ ಇದ್ದರು. ನೆಕ್ಸ್ಟ್ ದಿನ ಫ್ರೆಂಡ್ಸ್, ಇದು 17ನೇ ತಾರೀಕು ಗುರುವಾರ. ನಾವು ಹಾಲು ಉಗ್ಸಿದ್ದು ಬುಧವಾರ, ಇದು ಗುರುವಾರ. ನಾವು ಪಾಪುಗೆ ಇಂಜೆಕ್ಷನ್ ಹಾಕ್ಸಿಲ್ಲ, 1.5 ಇಯರ್ದು. ಆಲ್ರೆಡಿ ಒಂದು ತಿಂಗಳು ಜಾಸ್ತಿನೇ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಇಂಜೆಕ್ಷನ್ ಹಾಕ್ಸೋಕ್ಕಂತೇಳಿ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ನೋಡಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ಜನ ಅಂದರೆ ಜನ ಇದ್ದರು, ತುಂಬಾ ಜನ ರಶ್ಶು. ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಆಚೆ ಬಂದ್ವಿ. ಬೇರೆ ಮಕ್ಕಳು ಅಳೋದನ್ನ ನೋಡಿ ಅಳ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದಾಳೆ ನೋಡಿ. ಇವಳು ಅಳ್ತಿರೋದು ಮರ್ತೋಗ್ಬಿಟ್ಟಿದ್ದಾಳೆ, ಬೇರೆಯವ್ರು ಅಳೋದನ್ನ ನೋಡಿ ಅಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ. 2 ಇಂಜೆಕ್ಷನ್ ಹಾಕಿದ್ರು, ತುಂಬಾ ಪೇಯ್ನ್ ಆಯ್ತು ಅನಿಸುತ್ತೆ, ತುಂಬ ಅಳ್ತಾ ಇದ್ಲು. ಸ್ವಲ್ಪ ಸಮಾಧಾನ ಆದ್ಲು. ಆಮೇಲೆ ನೀರೆಲ್ಲ ಕೊಟ್ಬಿಟ್ಟು ಆಚೆ ಕರ್ಕೊಂಬಂದು ಸ್ವಲ್ಪ ಸಮಾಧಾನ ಮಾಡಿದ್ವಿ. ಆಟೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಆಟೋ ಇನ್ನೂ ಬಂದಿಲ್ಲ. ಮತ್ತು ನಮ್ಮ ಅತ್ತೆ ನೀರು ಕೇಳ್ತಾಯಿದ್ದಾರೆ, ಕೊಡು ಅಂತೇಳ್ಬಿಟ್ಟು ಕೊಟ್ಟಿಲ್ಲ. ಲಾಸ್ಟಲ್ಲಿ ಕೊಟ್ಟಳು, ಅವ್ರ ಬಾಟ್ಲಲ್ಲೇ ಕುಡಿದ್ರು.
ಟಾಪ್ಸಿ ಬಾಟ್ಲಲ್ಲೇ. ನಾವು ನೀರು ತೊಗೊಂಡೋಗಿರಲಿಲ್ಲ, 5 ನಿಮಿಷ ಎಲ್ಲ ಬಂದುಬಿಡೋಣ ಅಂತ ಹೋದ್ವಿ. ಆದರೆ ನೋಡಿದ್ರೆ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಪಕ್ಕದಲ್ಲಿ ಯಾವುದೋ ಅಂಗಡಿನೂ ಇರಲಿಲ್ಲ ತೊಗೊಳಕ್ಕೆ. ಹಂಗಾಗಿ ಪಾಪು ಬಾಟ್ಲಲ್ಲಿ ನೀರು ಕುಡಿದ್ವಿ ಇಬ್ಬರೂ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ. ನಾನು ಇಂಜೆಕ್ಷನ್ ಹಾಕ್ಸಿರೋದಕ್ಕೆ ನನ್ನ ಹತ್ರ ಬಂದೇ ಇಲ್ಲ, ಅವ್ರ ಅಜ್ಜಿ ಹತ್ರ ಹೋಗ್ಬಿಟ್ಲು. ತುಂಬಾ ಕೋಪ ಮಾಡ್ಕೊಂಡ್ಲು ನನ್ನ ಮೇಲೆ, ನಾನು ಎಲ್ಲಿ ಇಂಜೆಕ್ಷನ್ ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಮಕ್ಕಳೆಲ್ಲ ಅಳ್ತಾ ಇದ್ವಲ್ಲ, ಎಲ್ಲ ಮಕ್ಕಳನ್ನು ಅಬ್ಸರ್ವ್ ಮಾಡ್ತಾಯಿದ್ಲು, ಯಾಕೆ ಅಳ್ತಾ ಇದ್ದಾರಂತ. ಇವಳು ಮುಂಚೆನೇ ಚೆನ್ನಾಗಿ ಮಲಗಿಬಿಟ್ಟಿದ್ಲು, ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ಲು. ಇನ್ನೇನು ಸ್ವಲ್ಪ ಇಂಜೆಕ್ಷನ್ ಹಾಕ್ಸೋಕೆ ಹೋಗೋ ಟೈಮಲ್ಲಿ ನಾವು ಅವಳನ್ನು ವೇಕಪ್ ಮಾಡಿದ್ದು. ಅಲ್ಲಿ ಗಂಟನೂ ಅವಳು ಮಲಗೇ ಇದ್ಲು. ಮತ್ತೆ ರಿಟರ್ನ್ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಮನೆಗೆ. ಆಲ್ರೆಡಿ ನಾವು 1 ಗಂಟೆ ಆಯಿತು, ನಾವು ಬೇಗನೆ ಬಂದಿದ್ದೀವಿ, ಒಂದು 10:30 11 ಗಂಟೆಗೆ. ಆಲ್ರೆಡಿ ನಾವು ಹೋಗ್ತಾ ಇರೋದು 1 ಗಂಟೆ ಆಯಿತು, ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಇದ್ರಲ್ವ, ರಶ್ ಆಗಿತ್ತು, ಹಾಗಾಗಿ. ಇದು ಒಂದು 17th video friends. ನಾವು ಮನೆಯೆಲ್ಲ ಖಾಲಿ ಮಾಡಿದ್ದೀವಿ ಫುಲ್ಲು. ನಾವು ಯಾವುದೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ವಿ. ಲಾಸ್ಟ್ ಮನೆಯೆಲ್ಲ ಖಾಲಿ ಆದಮೇಲೆ ಒಂದು ವೀಡಿಯೋ ಮಾಡ್ಕೊಳ್ಳಿ, ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು. ಮನೆಯಲ್ಲಿ ಫಸ್ಟೇ ಗಾಡಿಯಲ್ಲಿ ಎಲ್ಲ ಐಟಮ್ ಎತ್ಕೊಂಡು ಹೋದರು. ಇದು ಪಾಪು ಗೋಲ್ಕದಲ್ಲಿ ಕಾಯಿನ್ಸ್ ಎಲ್ಲ ಹಾಕಿಡ್ತಾ ಇದ್ದಾಳೆ. ನಾನು ಮುಂದೆನೇ ಇದ್ದೆ, ಹಾಗಾಗಿ ನಾನು ನೋಡ್ಕೋತಾ ಇದ್ದೀನಿ. ಪಾಪು ಕೈಯಲ್ಲಿ ದುಡ್ಡು ಕೊಟ್ಟಿದ್ದೀರಾ ಅಂತೇಳಿ ಏನೋ ಕಮೆಂಟ್ ಮಾಡಬೇಡಿ. ಪಾಪು ಹತ್ರನೇ ಇಟ್ಕೊಂಡು ನಾನು ಒಂದು ಸರಿ ದುಡ್ಡನ್ನ ಹಾಕಿ ತೋರಿಸ್ದೆ. ಅದಾದಮೇಲೆ ಅವಳೇ ಹಾಕ್ತಾ ಇದ್ದಾಳೆ. ಸ್ವಲ್ಪ ಕಾಯಿನ್ಸ್ ಎಲ್ಲ ಜಾಸ್ತಿ ಇತ್ತು, ಅಲ್ಲಿ ಇಲ್ಲಿ ಇಡೋದೇನೋ ಅಂತ ಹೇಳ್ಬಿಟ್ಟು ಗೋಲ್ಕದಲ್ಲಿ ಹಾಕೋಕೆ ಹೇಳಿದ್ದೀನಿ. ನೋಟು ಹಾಕಿದ್ದೀನಿ, ಅದು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಾವು ಮತ್ತೆ ಸಿಗೋಣ. Tata, bye bye, take care.